ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಬಂದಿದ್ದೀನಿ ಬನವಾಸಿಗೆ. ಏನಕ್ಕೆ ಅಂದರೆ ಬನವಾಸಿಯಲ್ಲೇ ಕೂರಿಸಿರುವಂತಹ ಗಣಪತಿನ ಎಲ್ಲರನ್ನೂ ನಿಮಗೆ ತೋರಿಸ್ತಾ ಹೋಗೋಣ ಅಂತ. ಬನ್ನಿ ಹೋಗ್ತಾ ಹೋಗೋಣ. ಸೊ ಇವಾಗ ನಾನು ತೋರಿಸ್ತಿರುವಂಥದ್ದು ಶಿ ಬನವಾಸಿಯ ದೇವಸ್ಥಾನದಲ್ಲಿರುವಂತಹ ಗಣಪತಿ ಸ್ವಾಮಿನ. ಸೊ ಅಲ್ಲಿ ವಿಭಿನ್ನವಾಗಿ ಮೇಲ್ಗಡೆ ಗೌರಿ ಅಮ್ಮ ನೀವು ನೋಡ್ಬೋದು, ಕೆಳಗಡೆ ಗಣಪತಿ ಸ್ವಾಮಿನ ನೀವು ನೋಡ್ತಾ ಹೋಗ್ಬೋದು. ಇದು ಬನವಾಸಿ ದೇವಸ್ಥಾನದ ಗಣಪ. ಇನ್ನು ಇವಾಗ ನೀವಿಲ್ಲಿ ನೋಡ್ತಿರುವಂಥದ್ದು ಹನುಮಂತ ದೇವಸ್ಥಾನದ ಗಣಪ. ವಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ರು ಅಂದರೆ ನೀವು ನೋಡ್ತಾ ಇದ್ದೀರಾ, ಸೂಪರಾಗಿ ಕಾಣ್ತಾ ಇದ್ದಾರೆ. ಇದು ಹನುಮಂತ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಗಣಪತಿ ಸ್ವಾಮಿನ ನೀವು ನೋಡ್ತಾ ಇರುವಂಥದ್ದು. ಇನ್ನು ನಾನು ತೋರಿಸ್ತಿರುವಂತಹ ಮೂರನೇ ಗಣಪತಿ ಸ್ವಾಮಿ ಇದು ಸಂತೆಪೇಟೆ ಗಣಪತಿ ಸ್ವಾಮಿ. ಸೊ ಸಂತೆಪೇಟೆಯಲ್ಲಿ ಕೂರಿಸಿರುವಂತಹ ಗಣಪತಿ ಸ್ವಾಮಿ ದರ್ಶನ ನೀವು ತಗೊಳ್ತಿರುವಂಥದ್ದು. ಇನ್ನು ಈಗ ಇವತ್ತು ಹೋಗಿ ಗಣೇಶ ಚತುರ್ಥಿ ನೀವು ನೋಡ್ತಾ ಇದ್ದೀರಾ, ಒಂದು ಫೀಲೇ ಬೇರೆ. ಯಾಕಂತ ಹೇಳಿದ್ರೆ ಸಖತ್ತಾಗಿತ್ತು ವೈಬ್ ಅಂತೂ. ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಇಲ್ಲಿಗೆ ಸಂತೆಪೇಟೆ ಗಣಪತಿ ಸ್ವಾಮಿ ಮುಗೀತು. ಇನ್ನು ಇವಾಗ ನಾನು ಹೋಗ್ತಾ ಇರೋದು ಯುವಕ ಮಂಡಳಿ ಗಣಪತಿ ಸ್ವಾಮಿಗೆ. ಬನ್ನಿ ಹೋಗೋಣ ಒಳಗಡೆ. ಹೊರಗಡೆ ಹೋಗ್ತಾನೆ ಯಾವ ಥರ ಲೈಟಿಂಗ್ಸ್ ಎಲ್ಲ ನೀವು ನೋಡ್ತಾ ಇದ್ದೀರಾ. ಇನ್ನು ಒಳಗಡೆ ಹೋಗ್ತಾ ಹೇಗಿದೆ ನೋಡಿ. ಇದೇ ನಾಲ್ಕನೇ ಗಣಪತಿ ಸ್ವಾಮಿ. ಬಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ರು ಅಂದರೆ ಆಯುಧ ಹಿಡ್ಕೊಂಡು ಅಲ್ಟಿಮೇಟಾಗಿ ಕಾಣ್ತಾ ಇದ್ರು. ಅದರೊಳಗೂ ಲೈಟಿಂಗ್ಸ್ ಅಂತೂ ಸಖತ್ತಾಗಿತ್ತು. ಅದರೊಳಗೆ ನೀವು ಬೆಳಗ್ಗೆ ಹೋಗೋದ್ಕಿಂತ ಈವ್ನಿಂಗ್ ಹೋಗೋ ಒಂದು ವೈಬ್ ಇರತ್ತೆ ಅಲ್ಲ, ಅದಂತೂ ಇನ್ನೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. ಇವಾಗ ನೀವು ನೋಡ್ತಿರುವಂಥದ್ದೇ ಯುವಕ ಮಂಡಲ ಗಣಪತಿ ಸ್ವಾಮಿನ. ಈಗ ನೆಕ್ಸ್ಟು ಐದನೇ ಗಣಪತಿ ಸ್ವಾಮಿ, ಇದು ಸರ್ಕಲ್ ಗಣಪತಿ. ವಾವ್, ಇಲ್ಲಂತೂ ನರಸಿಂಹನ ಅವತಾರದೊಳಗಿತ್ತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ಅಮ್ಮ ನೋಡಿದ್ರೆ ಒಂಥರ ಮೈಯೆಲ್ಲ ಜಳ್ಳು ಅನ್ನತ್ತೆ. ಕೆಳಗಡೆ ನೀವು ಗಣಪತಿ ಸ್ವಾಮಿ ನೋಡ್ಬೋದು, ಮೇಲ್ಗಡೆ ನರಸಿಂಹ ಅವತಾರನ ಎತ್ತಿರುವಂತಹ ಗಣಪತಿ ಸ್ವಾಮಿನ ನೀವು ನೋಡ್ತಾ ಹೋಗ್ಬೋದು. ಇನ್ನು ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ಎಂ ಜಿ ಗಲ್ಲಿ ಗಣಪತಿ ಅಂತ. ಇದು ಎಂ ಜಿ ಗಲ್ಲಿಲಿರುವಂಥದ್ದು. ಪರ್ದೆ ಎಲ್ಲಂತೂ ಸಖತ್ತಾಗಿ ಕಾಣ್ತಾ ಇದ್ರು. ಹಿಂದೆಗಡೆ ನೀವು ನೋಡ್ತಾ ಇದ್ದೀರಾ ಎಲ್ಲೋ ಆರೆಂಜ್ ಕಾಂಬಿನೇಷನ್ನು ಸೂಪರಾಗಿದ್ರು. ತುಂಬ ಖುಷಿ ಆಯಿತು. ಇನ್ನು ನೆಕ್ಸ್ಟ್ ನಿಮಗೆ ತೋರಿಸೋ ಅಂಥದ್ದು ಯಾವುದು ಅಂತ ಹೇಳಿದ್ರೆ ಶಕ್ತಿ ದೇವತೆ ಶ್ರೀ ಕೆಂಡಮಹಾಸತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಲ್ಲಿ ಕುಳಿಸಿರುವಂತಹ ಗಣಪತಿ ನೀವು ನೋಡ್ತಾ ಇರುವಂಥದ್ದು. ಇಲ್ಲೂ ಕೂಡ ರೋಡಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. ಅದರೊಳಗೂ ಡೆಕೋರೇಷನ್ ಅಲ್ಟಿಮೇಟ್ ಆಗಿ ಆಗಿತ್ತು. ಇದನ್ನು ನೀವು ಕೆಂಡಮಹಾಸತಿ ದೇವಸ್ಥಾನದಲ್ಲಿ ನೋಡ್ಬೋದು ಈ ಗಣಪತಿ ಸ್ವಾಮಿನ. ಇನ್ನು ಎಂಟನೇ ಗಣಪತಿ ಸ್ವಾಮಿ ಇದು ಅಯ್ಯಪ್ಪ ನಗರ ಗಣಪತಿ ಸ್ವಾಮಿ. ಇಲ್ಲಿ ಕೂಡ ಗರುಡ, ಏನು ಗರುಡದು ವಾಹನನಾಗಿ ಕುಣಿಸಿರುವಂತಹ ಒಂದು ಗಣಪತಿ ಸ್ವಾಮಿ ರೂಪನ ಕೆತ್ತಿರುವಂಥದ್ದು ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಎಲ್ಲ ಅಂತೂ ಸಖತ್ತಾಗಿ ಕಾಣ್ತಾ ಇದ್ರು. ಇವಾಗ ನೀವು ನೋಡ್ತಿರೋವಂಥದ್ದು ಜನತಾ ಕಾಲೋನಿಲಿರುವಂತಹ ಹಿಂದೂ ಹಿಂದೂ ಮಹಾಗಣಪತಿ ಬನವಾಸಿ. ಸೊ ಹಿಂದೂ ಮಹಾಗಣಪತಿನ ನೀವು ನೋಡ್ತಿರುವಂಥದ್ದು. ಒಬ್ಬ ಇಲ್ಲಂತೂ ಇನ್ನೂ ಡೆಕೋರೇಷನ್ ಮಾಡ್ತಾ ಇದ್ರು. ಇನ್ನೂ ಡೆಕೋರೇಷನ್ ಕಂಪ್ಲೀಟ್ ಆದಮೇಲೆ ಸಖತ್ತಾಗಿ ಕಾಣ್ತಾ ಇತ್ತು ಅಂತಲೇ ಹೇಳ್ಬೋದು. ಇವಾಗ ನೀವು ಡೆಕೋರೇಷನ್ಗಿಂತ ಮುಂಚೆ ನೋಡ್ತಿರುವಂಥದ್ದು ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. ಎಲ್ಲೋ ಎಲ್ಲೋ ಕಾಂಬಿನೇಷನಲ್ಲಿ ಸಖತ್ತಾಗಿತ್ತು. ಆ ಒಂದು ವೈಬನ್ನು ನೀವು ನಿಜವಾಗ್ಲೂ ಅಲ್ಲೇ ನೋಡಿದಾಗನೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚಂದ ಅಂತ ಹೇಳಿ.
ಯಾವ ಗಣಪತಿ ಹೇಳಿ?
ಹಿಂದೂ ಮಹಾಗಣಪತಿ ಯಾವ ಏರಿಯಾದ್ದು?
Janata Colony, Banavasi.
Janata colony. Thank you. ನಾನು ಕರ್ಕೊಬರೋಕ್ಕೆ ಹೆಲ್ಪ್ ಮಾಡಿದ್ದು ಇವರೇ. ಇಡೀ ಬನವಾಸಿಲಿರುವಂಥ ಎಲ್ಲ ದೇವಸ್ಥಾನದ್ದು ದರ್ಶನ ಇವರೇ ಕೊಡಿಸಿರುವಂಥದ್ದು. Thank you sir. Thank you. ಇನ್ನು ಬನವಾಸಲಿರುವಂತಹ ಒಂಬತ್ತು ಗಣೇಶನ ನೋಡಿ ನಂತರ ಗಣೇಶನ ದೇವಸ್ಥಾನದ ದರ್ಶನ ತಗೊಂಡು ಈಗ ನಮ್ಮ ಮನೆ ಕಡೆ ಹೊರಟಿದ್ದೀನಿ. ಟಾಟಾ ಬಾಯ್, ಟೇಕ್ ಕೇರ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಮತ್ತೊಮ್ಮೆ ಹ್ಯಾಪಿ ಗಣೇಶ್ ಚತುರ್ಥಿ.